ನೋವಿಗೆ ಕಾರಣನೇ ಆಸೆ ನೋಡ್ರಿ. ನಿರೀಕ್ಷೆ ಬಂತು, ಆಸೆ ಬಂತು, ದುಃಖ ಪ್ರಾರಂಭ ಆತು ಅಂತ. ಈ ಬಡವ್ರ ಮನೆ ಮುಂದೆ ಹೆಂಗ ಮಲಗಿರ್ತಾರ ನೋಡಿರಿ, ಪೂರ್ಣ ಬಡವ್ರು ಅಂತಿರ್ತಾರಲ್ಲ. ನೀವು ಮಲಗು ಟೈಮ್ ಯಾವ್ದು, ಅವ್ರು ಮಲಗು ಟೈಮ್ ಯಾವ್ದು ಸ್ವಲ್ಪ ಹಂಗ ನೋಡ್ಕೋರಿ. ನೀವು ಹೆಂಗ ಮಲಗಿರ್ತೀರಿ, ಅವ್ರು ಹೆಂಗ ಮಲಗಿರ್ತಾರ ನೋಡ್ಕೋರಿ. ಅವ್ರಿಗೇನು ಒಂದು ಮಚ್ಚರ್ದಾನ್ ಇರಂಗಿಲ್ಲ, ಒಂದು ಪಲ್ಲಂಗ ಇರಂಗಿಲ್ಲ, ಗಾದಿರಂಗಿಲ್ಲ, ಸುಮ್ಮನೆ ಒಂದು ಎಂತಾದ್ರ ಹಾಕ್ಕೊಂಡು ಅಂಗಳದಾಗ ಮಲ್ಕೊಂಡು ಬಿಟ್ರಪ್ಪ ಅಂತಂದ್ರೆ ನಿದ್ದಿನೋ ನಿದ್ದಿ. ಕಳ್ಳ ಬಂದ ಕಳ್ಳ, ಕಳ್ಳರು ಹುಡುಕೋದು ಯಾರ ಮನೆ ಹುಡುಕ್ತಾರ? ಯಾರ ಮನೆ ರೀ? ಬಡವ್ರ ಮನೆಗೆ ಹೋಗ್ತಾರ, ಸಾವ್ಕಾರ ಮನೆಗೆ ಹೋಗ್ತಾರ? ಯಾರು ಶ್ರೀಮಂತರದಾರಂತ ಅವ್ರು ಮೊದಲ ಪತ್ತೆ ಹಚ್ಕೊಂಡಿರ್ತಾರ, ಹೋಗುದು ಅಲ್ಲಿಗೆ. ಅವರು ಬಹಳ ಗಳಿಸಿದವ್ರ ಮನೆ ಹುಡುಕ್ತಾರ, ಅವರು ಬಡವ್ರ ಮನೆ ಹುಡುಕೋದಿಲ್ಲ. ಎಲ್ಲಾರ ಮನೆ ಹುಡುಕಿದೊಬ್ಬವ, ಎಲ್ಲವೂ ಲಾಕ್. ಈಗೇ ನಾವು ಲಾಕ್ ಅಂದ್ರೆ ಏನು, ಹಗರ ಬಗರ ಅದಾವ ನಾವು, ಅದ್ಭುತ ಅದಾವ. ಬಹಳ ಗಳಿಸಿದವ್ರ ನಿದ್ದೆ ಬಹಳ ಮಜಾ ಇರ್ತೈತಿ. ಕದ ಹಾಕುದ ಹನ್ನೆರಡಕ್ಕೆ ರಾತ್ರಿ, ಇವ್ರದ್ದು ನಾಲ್ಕು ತಾಸು ನಿದ್ದೆ ಆಗಿರ್ತೈತಿ ಬಡವ್ರದ್ದಾಗ್ಲಿ. ಹನ್ನೆರಡು ಗಂಟೆ ಕದ ಹಾಕಿ ಎಲ್ಲ ಕಡೆಗೆ ಚೆಕ್ ಮಾಡಿಕೊಂಡು ಅಳಿಗಾಡಿಸಿ ಮಾಡಿ ನೋಡಿ ಬಂದು ಪಲ್ಲಂಗದ ಮ್ಯಾಲೆ ಹಿಂಗೆ ಮಲ್ಕೊಂಡು ಕಣ್ಣು ಮುಚ್ಚಿ ಇನ್ನೇನು ಸ್ವಲ್ಪ ತುಕಡಿಗೆ ಚಲುವಾತ ಅನ್ನೋದ್ರೊಳಗನ ಇಷ್ಟು ಸಪ್ಪಳ ಆದ್ರೆ ಮತ್ತೆ ಚಲುವ ಬ್ಯಾಟ್ರಿ ತಗೊಂಡು ಇಷ್ಟ ಸಪ್ಪಳಕ್ಕೆ ಎಲ್ಲ ಕಡೆಗೆ ಹುಡುಕಾಟ, ಏನೋ ಸಪ್ಪಳಾತು ಅಂತ ಹೇಳಿ. ಅದು ಎಲ್ಲಿಗೆ ಹೋಕೈತಿ, ಎಷ್ಟೊತ್ತಿಗೆ ಹೋಕೈತಿ ನಿನಗೆ ಗೊತ್ತಾಗೋದಿಲ್ಲ ಹುಡುಕಾಟ. ಏನ್ ಕಷ್ಟಪಟ್ಟು ಗಳಿಸಿಟ್ಟಿಯಲ್ಲ ಅದು ನೀನು ಕರೆಕ್ಟ್ ನಿದ್ದೆ ಮಾಡಕ್ ಬಿಡುವಲ್ದು. ಎಲ್ಲಾರ ಮನಿ ಲಾಕ್ ಆಗಿದ್ದಕ್ಕೆ ಇವ ಹೊಟ್ಟೆ ಹಸಿತಂತ ಯದ್ವಾ ತದ್ವಾ. ಯಾರಿಗೆ? ಕಳ್ಳಗ. ಯದ್ವಾ ತದ್ವಾ ಹೊಟ್ಟೆ ಹಸಿರ್ತಕ್ಕಂಥ ಕಳ್ಳ ಸೀದಾ ಯಾವ್ದರ ಮನಿ ಬಾಗಿಲು ತೆಗ್ದತೇನಂತ ಹೋದ. ಒಂದು ಊರ್ ಹೊರಗೆ ಗುಡಿಸ್ಲ, ಗಂಡ ಹೆಂಡತಿ ಮಕ್ಕಳು ಹೊರಗೆ ಅಂಗಳದಾಗ ಮಲಗ್ಯಾವ. ಕಳ್ಳರು ಕಾಣಬಾರ್ದಂತೇಳಿ ಕಂಬಳಿ ಹೊತ್ಕೊಂಡು ಹೋಗಿದ್ರಂತ. ಕಂಬಳಿ ಪೂರ್ತಿ ಹೊತ್ಕೊಂಡು ಹೋಗಿದ್ದ. ಹೆಂಗೂ ಬಾಗಿಲು ತೆಗ್ದೈತಾಳ, ಇಲ್ಲಿ ಏನಾರ ಸಿಗ್ಬೋದು, ಸ್ವಲ್ಪರ ಸಿಗ್ಬೋದು ಅಂತ ಒಳಗೆ ಹೊಕ್ಕನ, ಏನೂ ಇಲ್ಲ. ಒಳಗೆ ಹೋಗ್ಬೇಕಾದ್ರೆ ಅವ ಏನು ಮಾಡಿದ್ನಂದ್ರೆ ಹೊತ್ಕೊಂಡು ಬಂದ ಕಂಬಳಿ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಇಟ್ಟ ಹೋಗಿದ್ದ. ಇವು ಯಾವಾಗ ಹೇಳ್ಬೇಕು ಅಂತ ಹೇಳಿ ಕಂಬಳಿನ ಅಲ್ಲಿ ಕಟ್ಟಿ ಮೇಲೆ ಇಟ್ಟು ಹೋಗ್ಯಾನಲ್ಲ. ಒಳಗೆ ಹೋಗಿ ನೋಡಿದೆ ಯಾವ ಟ್ರಂಕಿಗೂ ಕಿಲಿನ ಇಲ್ಲ. ಓಟು ತೆಗ್ ತೆಗೆದು ನೋಡಿದ ಅಲ್ಲೇನು ಬಟಾ ಬೈಲ್, ಏನೂ ಸಿಗಲಿಲ್ಲ, ಚಲೋ ಬಟ್ಟಿ ಸಹಿತ ಇಲ್ಲ. ಅವ ಏನು ಮಾಡಿದ ಅಂದ್ರ ಊಟಕ್ಕರ ಏನಾರ ಐತೇನೋ ನೋಡು ಅಂತಂದ್ರೆ ಅದು ಹಾಕಿ ಬಡಬ್ಬರ ಎಲ್ಲ ತೊಳೆದಿಟ್ಟು ಮಲಗಿದ್ಲ. ಆಕಿ ಬೆಳಗ್ಗೆ ದೌಡ್ ಅಡಿಗೆ ಮಾಡಕ್ ಬರ್ತೈತಿ ಅಂತೇಳಿ ಹೆಚ್ಚು ಯಾಕೆ ಮಾಡಕ್ ಹೋಗ್ಕಳ, ಎಷ್ಟು ಬೇಕು ಅನ್ನೋದು ಗೊತ್ತಿತ್ತು, ಅಷ್ಟು ಹೊಟ್ಟೆ ತುಂಬ ಉಂಡು ತೊಳೆದೆಲ್ಲ ಡಬ್ಬ ಹಾಕಿ ಮಲಗಿದ್ಲು. ಇಲ್ಲಿ ಏನೂ ಸಿಗುದಿಲ್ಲ ಅಂತೇಳಿ ಹೊಳ್ಳಿ ಬರ್ತಾನ, ಬರೋದ್ರೊಳಗೆ ಕಂಬಳಿನೇ ಇಲ್ಲ. ಆಕೆ ಅದನ್ನು ತಾನಾಟ್ ಹೊತ್ಕೊಂಡಳ, ಮಕ್ಕಳಿಗೆ ಅಟ್ಟು ಹೊಚ್ಚಾಳ. ಯಾರ ಕಂಬಳಿ?
ಕಳ್ಳನ ಕಂಬಳಿನ ಮಕ್ಕಳಿಗೆ ಅಟ್ಟು ಹೊಚ್ಚಾಳ. ತಾ ಬೆಳಗುಂಜ ಚಳಿ ಚಲುವಾಗಿತ್ತು, ಅದನ್ನ ಹೊತ್ಕೊಂಡು ಮಲಿಗಾಳ. ಇವ ಬಂದು ನೋಡ್ತಾನ, ಇದು ಏನಪ್ಪ ಈ ಮನಿಗಳೇ ಬಂದ್ಯಾನು, ಇದ್ದ ಕಂಬಳಿ ಸಹಿತ ಹೋತಲ್ಲ. ಈಗ ಬಿಟ್ಟು ಹೋಗ್ಬೇಕಾ ತಗೊಂಡು ಹೋಗ್ಬೇಕಾ? ತಗೊಂಡು ಹೊಕ್ಕಿಯ ಹೊಡೆತು ಬೀಳ್ತಾವ, ಬಿಟ್ಟು ಹೊಕ್ಕಿಯ ನಾಳೆ ಕೆಲಸ ನಡೆಯಂಗಿಲ್ಲ. ಬಹಳ ವಿಚಾರ ಮಾಡಿ ಹಗಲೊಂದು ಕಂಬಳಿ ಹೊಡೆದ್ರಾತ ಎಲ್ಲಾರ ಅಂತೇಳಿ ಧೈರ್ಯ ಮಾಡಿ ಹೊಂಟ. ಆಕೆ ಎದ್ದು ಕುತ್ಕೊಂಡು ಹೇಳಿಲ್ಲಂತ, ಏ ತಮ್ಮ ಇನ್ನೊಮ್ಮೆ ಬರುವಾಗ ಒಂದು ಜಮ್ಕಾನ ತೊಗೊಂಬರಯಪ್ಪ. ಏನಂತಾಳ? ಒಂದು ಜಮ್ಕಾನ ತೊಗೊಂಬರಯಪ್ಪ, ನಿಮ್ಮಂಥವ್ರ ಮನೆಗೆ ಬಂದ್ರೆ ತಿಳಿದಿದ್ದು ತೊಗೊಂಡು ಹೊಡಿರಿ ಅಂದಂತಾವ. ನಿಮ್ಮಂಥವ್ರ ಮನೆಗೆ ಬಂದ್ರೆ ತಿಳಿದಿದ್ದು ತೊಗೊಂಡು ಹೊಡಿರಿ ಅಂತ. ಕಳ್ಳರು ಬಂದ್ರೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಎಷ್ಟೋ ಜೀವಗಳನ್ನು ನಾವು ನೋಡಿದೀವಿ. ಆದ್ರೆ ಕಳ್ಳಗೆ ಮತ್ತೊಂದು ಜಮ್ಕಾನ ತಗೊಂಬಾರಪ್ಪ ಅನ್ನುವಷ್ಟು ಧೈರ್ಯ ಯಾಕೆ ಬೇಕಪ್ಪ ಅಂದ್ರೆ ಎದ್ರ ಮೇಲೆ ಆಸೆನೇ ಇಲ್ಲ, ಒಳಗೆ ಏನೂ ಇಲ್ಲ, ಇಲ್ಲ ಬಟಾ ಬೈಲ್. ಹೀಗೂ ಬದುಕಿದವ್ರು ಅದಾರಲ್ಲ ಸಾಕಷ್ಟು ಜನ. ವೀರೇಶ್ವರ ಶರಣರು ಎದಕ್ಕೆ ಬಹಳ ಪ್ರಸಿದ್ಧ? ಏನು ಗಳಿಸಿದ್ದಿಲ್ಲ. ಶಿವನ ಮನಿ ಅಂತಾರ ನೋಡ್ರಿ, ಹಂಗಿತ್ತು ವೀರೇಶ್ವರ ಶರಣರ ಮನಿ. ಆಸೆಗೆ ಅವಕಾಶನೇ ಇಲ್ಲ ಅಲ್ಲಿ. ಶರಣರ ಚರಿತ್ರೆಯನ್ನು ಓದಬೇಕು ನೀವು. ಬಹಳ ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇಲ್ಲ. ನಾಲ್ವತ್ತು ವಾರದ ಭಾಗದ ಮಂದಿ ನಿಮ್ಮ ಶರಣರ ಚರಿತ್ರೆ ಓದಿಬಿಟ್ರೆ ಸಾಕು, ಜೀವನ ಹೆಂಗಿರ್ತದೆ ಅನ್ನೋದು ಗೊತ್ತಾಗ್ಬಿಡ್ತೈತಿ. ಗಂಡ ಹೆಂಗಿರ್ಬೇಕು, ಹೆಂಡತಿ ಹೆಂಗಿರ್ಬೇಕು, ಆದರ್ಶ ಅಂದ್ರೆ ಹೆಂಗ, ಸಂಸಾರ ಅಂದ್ರೆ ಏನು, ಎಲ್ಲ ತಿಳಿದು ಹೋಗ್ತದೆ. ಐದೇ ಮನಿ ಭಿಕ್ಷಕ್ಕೆ ಹೋಗ್ತಿದ್ರಂತ. ಇಡೀ ಬದುಕಿನೊಳಗ ಅವ್ರು ಬೇಡಿದ್ದ ಭಿಕ್ಷಾ ಐದು ಮನಿ, ದಿನಕ್ಕೆ ಐದು ಮನಿ. ಆರನೇ ಮನೆಗೆ ಎಂದೂ ಭಿಕ್ಷಕ್ಕೆ ಹೋಗಿದ್ದಿಲ್ಲಂತೆ. ಐದೇ ಮನಿ ಭಿಕ್ಷಕ್ಕೆ ಹೋಗೋದು. ಆ ಐದು ಮನಿಯೊಳಗೆ ಏನು ಭಿಕ್ಷಾ ನೀಡ್ತಾರ ಅದನ್ನು ತಂದು ಗುರುದೇವಿ ಕೈಯಾಗ ಕೊಟ್ಬಿಡೋದು. ಆ ಗುರುದೇವಿ ಐದು ಮನಿ ಭಿಕ್ಷಾನ ತಮ್ಮ ಯಜಮಾನರನ್ನ ಕರ್ಕೊಂಡು ಊಟ ಮಾಡ್ತಿದ್ಲೇನು, ಅದನ್ನ ಚಂದಾಗ ಇಟ್ಟು ಪೂಜೆ ಮಾಡಿ ಏನು ಮಾಡ್ತಿದ್ಲಂದ್ರ ಎಷ್ಟು ಮಂದಿ ಊಟಕ್ಕೆ ಬಂದಾರಲ್ಲ ಅವರಿಗೆಲ್ಲ ನೀಡ್ತಿದ್ಲಂತ ಆಕಿ. ಒಂದು ದಿವಸ ವೀರೇಶ್ವರ ಶರಣರಿಗೆ ನಾಲ್ಕು ಮನಿ ಒಳಗೆ ಮುಂದೆ ನಡಿ, ಏನೂ ಇಲ್ಲ ನಡಿ, ಏನೂ ಇಲ್ಲ ನಡಿ ಅಂತಾರೆ. ನಾಲ್ಕು ಮನಿ ಒಳಗೆ ಏನೂ ಇಲ್ಲ ನಡಿಯಪ್ಪ ಅಂತ. ಐದನೇ ಮನಿ ಒಳಗೆ ಆ ಹೆಣ್ಮಗಳ ಆಕಿ ಏನೂ ಇಲ್ಲದಕ್ಕೆ ಐದು ಮೆಣಸಿನಕಾಯಿ ನೀಡ್ತಾಳೆ. ಐದು ಒಣ ಮೆಣಸಿನಕಾಯಿಯನ್ನು ನೀಡಿದರೆ ವೀರೇಶ್ವರ ಶರಣರು ಅದನ್ನು ನೀಡಿಸಿಕೊಂಡು ಬಂದು ಗುರುದೇವಿ ಕೈಯಾಗ ಕೊಟ್ರೆ ಆ ಐದು ಮೆಣಸಿನಕಾಯಿಗಳನ್ನು ಹುರಿದು ಅರಿದು ಅದಕ್ಕೆ ಒಂದು ತಂಬಿಗೆ ನೀರು ಹಾಕಿ ಕುದಿಸಿ ಒಂದು ಲೋಟ ಅವರು, ಒಂದು ಲೋಟ ಇವರು, ಒಂದು ಲೋಟ ಎಷ್ಟು ಜನ ದಾಸೋಹದ ಕುಂತಿದ್ರು ಅವರು ಎಲ್ಲರಿಗೂ ಇಷ್ಟಿಷ್ಟು ಕೊಟ್ಟು ಅದನ್ನೇ ಅವತ್ತಿನ ದಿವಸ ದಾಸೋಹ ಮಾಡಿದ್ಲು ಅಂತಕ್ಕಂಥದ್ದು. ಏನದು ತ್ಯಾಗ, ಏನದು ತೃಪ್ತಿ. ಇರಲಿ, ಇವತ್ತಿನ ದಿವಸ ಶಿವ ಇಷ್ಟೇ ಕೊಟ್ಟಿದ್ದಾನೆ. ನಾಲ್ಕು ಮನಿ ಒಳಗೆ ಇಲ್ಲ ಅಂದ್ರೆ ಇನ್ನೊಂದು ನಾಲ್ಕು ಮನೆಗೆ ಹೋಗುನು ಅನ್ನುವಂತಹ ಭಾವ ಇಲ್ಲ. ಬಹಳ ಜನ ಊಟ ಮಾಡ್ತಿದ್ರು ವೀರೇಶ್ವರ ಶರಣರ ಮನ್ಯಾಗ. ಅವ್ರೇನು ದೊಡ್ಡ ಶ್ರೀಮಂತರಲ್ಲ, ಬಹಳ ಜನ ಊಟ ಮಾಡ್ತಿದ್ರು. ಆ ವೀರೇಶ್ವರ ಶರಣರು ನಿತ್ಯವೂ ದಾಸೋಹ ಮಾಡ್ತಿರ್ಬೇಕಾದ್ರೆ ಒಂದು ದಿವಸ ನೂರಾರು ಜನ ಕುಂತು ಬಿಟ್ಟಿದ್ರು. ಪ್ರಸಾದ ಬಹಳ ಸ್ವಲ್ಪ ಇತ್ತು. ಕುಂತಿದ್ದು ನೂರಾರು ಜನ, ಇದ್ದಿದ್ದು ಪ್ರಸಾದ ಬಹಳ ಸ್ವಲ್ಪ. ಆ ಸ್ವಲ್ಪ ಪ್ರಸಾದದೊಳಗೆ ಶರಣರು ಏನ್ ಮಾಡಿದ್ರು ಅಂದ್ರೆ ಅಡಿಕೆ ಬೆಟ್ಟದಷ್ಟು ಎಲ್ಲರಿಗೂ ನೀಡ್ಕೊಂತ ಹೋದ್ರು. ಎಷ್ಟು? ಅಡಿಕೆ ಬೆಟ್ಟದಷ್ಟು. ಅಡಿಕೆ ಬೆಟ್ಟದಷ್ಟು ಎಲ್ಲರಿಗೆ ಪ್ರಸಾದ ನೀಡ್ಕೊಂತ ಹೋದ್ರು. ಒಬ್ಬ ಅಂತಾನ, ನಾ ನೋಡಿದ್ರೆ ಸಿಕ್ಕಾಪಟ್ಟೆ ಹಸದ್ ಬಂದಿನಿ, ಇದಿಟದಕ್ಕೆ ಸಾಲ್ತೈತ್ ನನಗ ಅಂತ ಅನ್ಕೊಂಡ. ಎಲ್ಲರೂ ಪ್ರಸಾದನ ತಗೋಬೇಕ್ರಪ್ಪ, ಇನ್ನಂದ ಮೇಲೆ ಎಲ್ಲರೂ ತಗೊಳ್ತಾರ, ಎಲ್ಲರಿಗೂ ಹೊಟ್ಟೆ ತುಂಬೈತಿ. ಇವಂದು ಹೊಟ್ಟಿನ ತುಂಬುವಲ್ದು, ಅದು ಒಂದು ತುತ್ತು ಮುಗಿಯವಲ್ದು. ಒಂದು ತುತ್ತ ಹಾಕೊಂತನ ಮತ್ತೊಂದು ತುತ್ತು ತಾಟ್ನ್ಯಾಗ ಕಂಡ ಬಿಡ್ತೈತಿ. ತಾಟ ಖಾಲಿ ಆಗುವಲ್ದು, ಹೊಟ್ಟೆ ತುಂಬೈತಿ. ಆದ್ರೆ ಶರಣರ ನಿಯಮ ಏನಿತ್ತು ಅಂತಂದ್ರೆ ತಾಟಿನೊಳಗೆ ಒಂದು ಅಗಳು ಬಿಡುವಂಗಿಲ್ಲ. ಕಂಡೀಷನ್ ಇತ್ತು, ಯಾರಲ್ಲಿ ಪ್ರಸಾದಕ್ಕೆ ಬರ್ತಾರೋ ಒಂದು ಅಗಳ ಅನ್ನ ಬಿಡುವಂಗಿಲ್ಲ, ಅದು ಅವ್ರ ಕಂಡೀಷನ್ ಇತ್ತು. ಬಿಟ್ಟು ಹೇಳುವಂಗಿಲ್ಲ, ತಾಟ್ನ್ಯಾಗಿಂದ ಮುಗಿಯವಲ್ದು. ಎಲ್ಲರೂ ಎದ್ದು ಹೋಗ್ಯಾರ. ಇವ ನೋಡಿದ್ರೆ ಅದನ್ನ ಮುಗಿಸಿ ಹೇಳ್ಬೇಕಂತಾನ, ಯಾಕಂದ್ರೆ ಈಟ ಎದಕ್ಕೆ ಸಾಲ್ತೈತೆ ಅಂದಿದ್ನಲ್ಲ. ಆ ದುರಾಸೆ ಇನ್ನೂ ತಿನ್ನೋಕ್ಕಿಂತ ಮೊದಲಿನ ದುರಾಸೆ ಅದು. ಇಷ್ಟು ಎದಕ್ಕೆ ಸಾಲ್ತೈತಿ ಅಂತೇಳಿ ಅನ್ಕೊಂಡಿದ್ದ. ಅಷ್ಟಂದು ಕೂಡ್ಲೇನೆ ಶರಣರು ಬಂದು ನಕ್ಕು ಅಂತ, ಪ್ರಸಾದ ಮಾಡ್ರಿಪ್ಪ, ಇದು ಮುಗಿಯವಲ್ರಿ ಅಪ್ಪ ಅವ್ರ, ಮತ್ತು ಇದು ಎದಕ್ಕೆ ಸಾಲ್ತೈತೆ ಅಂದಿದ್ರಿ ಅಲ್ರಿಪ್ಪ ಅಂದ್ರೆ ಅವರು. ಅವ ಮನಸ್ಸಿನ್ಯಾಗ ಅನ್ಕೊಂಡಿದ್ದನ್ನ ಇವರಿಗೆ ಕೇಳಿಸಿತ್ತದು, ಮನಸ್ಸಿನ್ಯಾಗ ಅನ್ಕೊಂಡಿದ್ದು, ಮತ್ತು ಇದು ಎದಕ್ಕೆ ಸಾಲ್ತೈತೆ ಅಂದಿದ್ರಲ್ಲ. ಅವ ಇನ್ನಷ್ಟು ತಣ್ಣಗಾದ. ನಾ ಮನಸ್ಸಿನ್ಯಾಗ ಅನ್ಕೊಂಡಿದ್ದು ಇವ್ರಿಗೆ ಗೊತ್ತಾತಲ್ಲ ಅಂತ ಹೇಳಿ ತಿಳ್ಕೊಂಡು, ನಂದು ತಪ್ಪಾಗೈತ್ರಿ ಅಪ್ಪ ಅವ್ರ, ಕ್ಷಮಾ ಮಾಡ್ರಿ, ಪ್ರಸಾದಕ್ಕೆ ಅಷ್ಟು ಇಷ್ಟು ಅಂತ ನಾ ಅನ್ಬಾರ್ದಾಗಿತ್ತು, ದುರಾಸೆ ನನ್ನೊಳಗೆ ತುಂಬಿತ್ತು, ಇದು ಎದಕ್ಕೆ ಸಾಲ್ತೈತೆ ಅಂತ ಅಂದೆ, ಬುದ್ಧಿಗೆ ಹೇಳಿದೀನಿ, ಕ್ಷಮಾ ಮಾಡ್ರಿ, ನಂಗೆ ಆಶೀರ್ವಾದ ಮಾಡ್ರಿ ಅಂದಾಗ, ಸಾಗಲ್ರಿಪ್ಪ ತಗೋರಿ ಅಂತಂದು ಕೂಡಲೇ ಅದು ಕೊನೆ ತುತ್ತಾತು ಅಂತ ಹೇಳಿ ಬರ್ತದೆ. ಹಾಗಾಗಿ ಬದುಕಿನೊಳಗೆ ಸ್ವೀಕರಿಸೋಕ್ಕಿಂತ ಮೊದಲ ನಾವು ದುರಾಸೆಗೆ ಹೋಗೋದು ಬೇಡ, ಇದ್ದಿದ್ರೊಳಗೆ ತೃಪ್ತಿಯನ್ನು ಹೊಂದುವಂತಹ ಪ್ರಯತ್ನವನ್ನು ಮಾಡಬೇಕಲ್ಲ. ಒಬ್ಬ ಮನುಷ್ಯ ಮಹಾರಾಜನ ಅರಮನೆ ಒಳಗೆ ದುಡಿತಾ ಇದ್ದ. ಮಹಾರಾಜನ ಅರಮನೆ ಒಳಗೆ ದುಡಿತಿರ್ಬೇಕಾದ್ರ ಮಹಾರಾಜ ತಿಂಗಳಿಗೆ ನಾಲ್ಕು ರೂಪಾಯಿ ಕೊಡ್ತಿದ್ದ. ಎಷ್ಟು ವರ್ಷದಿಂದ ದುಡಿತಾ ಇದೆಯಲ್ಲೋ ನೀನು, ನಾಲ್ಕು ರೂಪಾಯಿಗೆ ನಿನ್ನ ಜೀವನ ನಡೀತೈತೇನು? ಅವನಿಗೇನು ಕಡಿಮೆ? ಈ ದುಡಿಯವ್ರ ತಲೆಯಾಗ ತುಂಬ ಅವ್ರು ಭಾಳ ಮಂದಿ ಇರ್ತಾರ, ಅವ್ರು ಖುಷಿಯಾಗೇ ದುಡಿಯವಲ್ರಕ್ಕ, ಅವ್ರ ಬುದ್ಧಿಯನ್ನ ಕೆಡಿಸೋರು ಭಾಳ ಮಂದಿ ಇರ್ತಾರ. ನಮ್ಮ ಮಠದಾಗ ಅಂತವ್ರನ್ನ ಭಾಳ ಮಂದಿ ನೋಡಿ ನಾನು, ನಮ್ಮ ಮಠದಾಗ ಕೆಲಸ ಮಾಡೋರ್ನ ಅವ್ರು ಭಾಳ ಚಲೋನೇ ಇರ್ತಾರ, ಅವ್ರ ಬುದ್ಧಿಯನ್ನ ಹಾಳು ಮಾಡೋರ್ನು ಕೂಡ ಭಾಳ ಜನ ಇರ್ತಾರೆ. ವಿಶೇಷ ಅಂದ್ರೆ ಈ ನಾಲ್ಕು ರೂಪಾಯಿದಾಗ ಎಷ್ಟು ದಿವಸ ನೀನೇನು, ಅವ ಮಹಾರಾಜ ಬೇಡದಷ್ಟು ಕೊಡ್ತಾನೆ, ಎದಕ್ಕೆ ಅಷ್ಟಕ್ಕೆ ದುಡಿತಿದಿ? ಹೋಗಿ ಕೇಳು, ಇಲ್ಲ ಬಿಟ್ಟು ಬಿಡು. ಮಹಾರಾಜರ ಇನ್ನು ಮೇಲೆ ನಮಗೆ ಕೆಲಸಕ್ಕೆ ಬರಕ್ ಆಗೋದಿಲ್ರಿ. ಯಾಕೋ ಏನ್ರಿ, ಬರೇ ನಾಲ್ಕು ರೂಪಾಯಿದಾಗ ಇಡೀ ಜೀವನನ ಹೊಂಡಿತು.
ಏನು ಬೇಕಪ್ಪ ನಿನಗ? ಹೆಚ್ಚು ಮಾಡ್ರಿ ನಮಗೆ. ನೀ ಬಹಳ ಒಳ್ಳೆಯ ಮನುಷ್ಯ, ಒಳ್ಳೆಯವನ ಬಾಯಾಗ ಇಂಥದ್ದು ಬರಕತ್ತೈತಿ ಅಂತಂದ್ರೆ ಬಹುಶಃ ಇದ್ರ ಹಿಂದೆ ಯಾರೋ ಬೇರೆ ಅದಾರ, ನನಗೆ ಗೊತ್ತಾಯ್ತು, ಇನ್ನು ಮೇಲೆ ನಿನಗೆ ಅಷ್ಟು ಇಷ್ಟು ಅನ್ನೋದು ಬೇಡಪ್ಪ. ಏನು ಬೇಕು ನಿಂಗೆ? ನನಗೊಂದು ಎಕರೆ ಹೊಲ ಕೊಡ್ರಿ ಅಂದವ. ಒಂದು ಎಕರೆ ಹೊಲ ತಗೊಂಡು ಏನು ಮಾಡ್ತೀವೋ ಹುಚ್ಚ, ನೀ ಬೆಳಗಿನಿಂದ ಎಷ್ಟು ನಡಿತೀಯಲ್ಲ, ಯಾವಾಗ ನೀ ಸಾಕಂತಿದ್ದಿ ಬೆಳಗ್ಗೆ ಒಂದು ಗೂಟ ಹೊಡಿ, ಒಂದು ಗೂಟ ಒಂದು ಹೊಲದಾಗ ಹೊಡಿ, ಮುಂದೆ ನಿನಗೆ ಎಷ್ಟು ಸಾಕು ಅನ್ಸುತ್ತೆ ಅಷ್ಟು ನಡಿ, ಅಲ್ಲೊಂದು ಗೂಟ ಹೊಡಿ, ಆ ಗೂಟದಿಂದ ಈ ಗೂಟದ ತನಕ ಅಷ್ಟು ನಿಂದ ಹೊಲ ಅಂದಿವ. ಎಷ್ಟಿರ್ಬೇಕ್ರಿ ಅದು? ಈ ಗೂಟದಿಂದ ಮುಂದೆ ನೀ ಎಲ್ಲಿ ಗೂಟ ಹೊಡೆದು ಬಂದಿರ್ತೀಯ ಅಲ್ಲೇ. ಬೆಳಗ್ಗೆ ಒಳೆ ಒಳೆ ಆರು ಗಂಟೆಗೆ ಆಗಲೇ ಹೊಲದಾಗ ಇದ್ದೇವ ಎರಡು ಗೂಟ ತಗೊಂಡು, ಒಂದು ಕರೆಕ್ಟ್ ಅರಮನೆ ಮಗ್ಲ ಹೊಡೆದ, ಇಲ್ಲಿಂದನೇ ಚಲೋ ಆಗ್ಲಿ ನಂದಂತೇಳಿ. ಹತ್ತಾತು, ನಾಲ್ಕು ತಾಸು ನಡೆದ, ನಾ ಊಟದ ಕಬರಿಲ್ಲ, ನೀರಿನ ಕಬರಿಲ್ಲ. ಹನ್ನೆರಡಾತು, ಮಧ್ಯಾಹ್ನ ಮೂರಾತು, ಸಾಯಂಕಾಲ ಆರಾತು. ಇದೊಂದು ನಾಲ್ಕು ಎಕರೆ ಆದ್ರೆ ಚಲೋ ಆಕತಿ, ಅದು ಒಂದು ಎಂಟು ಎಕರೆ ಆದ್ರೆ ಚಲೋ ಐತಿ. ಊಟ ಇಲ್ಲ, ನಿದ್ದಿಲ್ಲ, ನಿರಡಿಕಿಲ್ಲ, ಏನೂ ಇಲ್ಲ. ಆಸೆ ಹಂಗ ಇನ್ನಷ್ಟು ಹೋಗು, ಇನ್ನಷ್ಟು ಹೋಗು, ಇನ್ನಷ್ಟು ಹೋಗು ಕಳಿಸ್ತಾನೇ ಇದೆ. ದೊಡ್ಡದೊಂದು ಕಾಲುವೆ ಬಂತು, ಇದನ್ನ ದಾಟಿ ಬಿಡುವಷ್ಟು ನೀರಾವರಿ ಆಕೈತಿ ಅಂತ ನೋಡ್ರಿ ಮನಸ್ಸು. ಈಸು ನೋಡಿದ್ರೆ ಬರಂಗಿಲ್ಲ ಅದಕ್ಕೆ. ಈಸು ಬರ್ಲಾರ್ದಕ್ಕೆ ಇದನ್ನ ದಾಟು ನೀರಾವರಿ ಆಕೈತಿ ಅಷ್ಟು ಅಂದ ಕೂಡಲೇ ದಾಟಾಕ್ ಹೋತು, ತೇಲ್ಕೊಂಡು ಹೋತು. ಆಸೆ ಅರಸರಿಗಿರ್ಬೇಕೇ ಹೊರತಾಗಿ ಇಂಥವ್ರಿಗೆ ಸಾಮಾನ್ಯರಿಗಿದ್ರೆ ಗತಿ ಹೆಂಗ? ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ.